ಬೇಡುವುದೆಂಬಯ ಮತವಲ್ಲವು ಕಾಪಾಡುತ್ತ ವಾಂಛೆಯನು, ಕಾಪಾಡುತ್ತ ವಾಂಛೆಯನು. ಈಡೇರಿಪವರ ಪಾರ್ಥಿವ ಪಂಥದ ರೂಢಿಯ ಮಗನಾದ
ಕುಬೇರ, ಬಗಲುಗೋಲಿನ ಆಧಾರದಲ್ಲಿ ನಡೆಯನ್ನು ಅನುಸರಿಸಬೇಕಾದಂತಹ ಅನಿವಾರ್ಯತೆ ಹೊಂದಿದವನಿಗೆ ಹೆಳವ ಅಂತ ಹೆಸರು.
ಏನು? ಹ್ಮ್ ಹ್ಮ್
ನಾವಿನ್ನೊಬ್ಬರಿಗೆ ಊರುಗೋಲಾಗಬಲ್ಲಷ್ಟು ಬಲವನ್ನು ಹೊಂದಿದವರು.
ಓಹೋ.
ನಮಗ ಮತ್ತೊಂದು ಊರುಗೋಲಿನ ಅವಶ್ಯಕತೆ ಇಲ್ಲ ಬದುಕಿನಲ್ಲಿ.
ಹಾ.
ನಮ್ಮನ್ನು ಅನುಸರಿಸಿ, ನಮ್ಮನ್ನು ಅವಲಂಬಿಸಿ, ನಮ್ಮನ್ನು ಹೊಂದಿಕೊಂಡಿದ್ದವರನ್ನು ಮುನ್ನಡೆಸಬಹುದಾದ ಸಾಮರ್ಥ್ಯ ಸಂಪನ್ನರು ನಾವು.
ಹ್ಮ್ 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 ಹ್ಮ್
ಅಷ್ಟಿದ್ದ ಮೇಲೆ ನಮಗೇನು? ನಮಗೆ ಬಗಲುಗೋಲು ಎಸೆದಾಗುವುದು ಬೇಡ, ಹಣ್ಣು ಬೀಳಬೇಕು ಅಂತಾದ್ರೆ ನಾವು ಮರವನ್ನು ಹಿಡಿದು ಅಲುಗಾಡಿಸಿದ್ರೆ ಹಣ್ಣು ಬಿದ್ದಿತು.
ಮತ್ತೆ ಓಹೋ.
ಅಷ್ಟು ಸಾಮರ್ಥ್ಯವನ್ನು ಹೊಂದಿದವರು.
ಹಾ ಹಾ ಹಾ.
ಅಲ್ಲದೇ ಇದ್ರೆ ಇಲ್ಲಿ ಕಾವಲು ಕಾಯುವವನಲ್ಲಿ ಕೈ ಮುಗಿದು ಕೇಳಿಕೊಳ್ಳುವುದಿಲ್ಲ, ನಿನ್ನಲ್ಲಿವರೆಗೆ ಸುದ್ದಿ ಮುಟ್ಲಿಕ್ಕೆ ನಾ ಬಿಡ್ತೇನೆ.
ಹ್ಮ್ ಹಾ. ಹ್ಮ್
ಆ ಏನಿಲ್ಲ ಅಯ್ಯ, ನಾ ಬಂದಿದ್ದೇನೆ, ಒಂದು ನಾಲ್ಕು ಹೂ ಕೊಡು, ನಾ ತಗೊಂಡು ಹೋಗ್ತೇನೆ.
ಹಾ.
ಏ, ಬೇಡುವುದು ನಮ್ಮ ಜಾಯಮಾನ ಅಲ್ಲ, ವಿನಾದೈನ್ಯನ ಜೀವನ.
ಹ್ಮ್ ಹಾ.
ಆ ಬೇಡ್ಲಿಕ್ಕಿಲ್ಲ.
ಹ್ಮ್
ದೇವರಲ್ಲಾದ್ರೂ ನಾವು ಹೊಂದುವುದಿದ್ರೆ ದೇವರೇ ನಾವಿದ್ದಲ್ಲಿಗೆ ಹುಡುಕಿಕೊಂಡು ಬರಬೇಕೇ ಹೊರತು ದೇವರಲ್ಲಿದ್ದಾರೆ ಅಂತ ನಾವು ಹುಡುಕಿಕೊಂಡು ಹೋಗುವವರಲ್ಲ.
ಹಾ. ಹಾ. ಹ್ಮ್
ಇಷ್ಟು ಸಚ್ಚಾರಿತ್ರ ಸಂಪನ್ನರು ಪಾಂಡವರು ಅಂದ್ರೆ ಗೊತ್ತಿದೆಯಾ ನಮ್ಮ ಬದುಕಿನ ಕಥೆ?
ಹ್ಮ್ ಹ್ಮ್ ಹ್ಮ್
ಓಲಿ ಪಾಂಚಾಲ ದೇಶದಿಂದ ಹೊರಗೆ ಕುಲಾಲ ಭವನದ ಮನೆ ಅಂಗಳದಲ್ಲಿ ನಾವು ಬಿಡಾರ ಮಾಡಿಕೊಂಡಿದ್ದ ಕಾಲಕ್ಕೆ ದೇವರಲ್ಲಿಗೆ ಹುಡುಕಿಕೊಂಡು ಬಂದದ್ದು ನಮ್ಮನ್ನು ಎಲ್ಲಿದ್ದಾರೆ, ನಾವು ಕೊಡಬೇಕಾದವರು ಎಲ್ಲಿದ್ದಾರೆ?
ಹಾ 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 ಹಾ.
ಹಾಗೆ ನಮಗೆ ಸಿಗಬೇಕಾದದ್ದು ದೇವರಾದ್ರೂ ಕೊಡ್ಲಿಕ್ಕೆ ನಾವಿದ್ದಲ್ಲಿಗೆ ಬರ್ತಾರೆ, ನಾವು ದೇವರಿದ್ದಲ್ಲಿಗೆ ಈಗ ಮಾಡಿಕೊಂಡು ಹೋಗ್ಲಿಕ್ಕಿಲ್ಲ.
ಹಾ ಹಾ.
ಅಷ್ಟು ವರ್ಚಸ್ಸನ್ನು ಪ್ರಭುತ್ವವನ್ನು ನಾವು ಹೊಂದಿದವರು.
ಹಾ.
ಈಗ ಹೊಡೆದುಕೊಂಡು ಹೋಗುವುದಕ್ಕಾದ್ರೂ ಸಿದ್ಧನಾಗಿ ಬಂದಿದ್ದೇನೆ.
ಏನು? ಹಾ.
ಏನು ಪೆಟ್ಟು ತಿಂತೀಯಾ?
ಗೊತ್ತೋ ಗೊತ್ತೋ ನಿನ್ನ ಪರಾಕ್ರಮ ಏನು?
ಜೂಜಿನಲ್ಲಿ ಹೆಂಡತಿಯ ಪಣವಿಟ್ಟು ಬದುಕಿಯರು, ಜೂಜಿನಲ್ಲಿ ಹೆಂಡತಿಯ ಪಣವಿಟ್ಟು ಬದುಕಿಯರು ಮೂಜಗದೊಳಿಲ್ಲ ನೋಡೆಲವ, ಮೂಜಗದೊಳಿಲ್ಲ ನೋಡೆಲವ. ರಾಜಿಸುತ್ತ ಗಳನ್ನು ಸತಿ ಸೀರೆಯನ್ನು ಸೆಳೆಯುತ್ತ ತವ ತೇಜವೇನಾಯ್ತೊಂದು ಮೂಡ, ತವ ತೇಜವೇನಾಯ್ತೊಂದು ಮೂಡ.
ಭೀಮಸೇನ, ಹಣ್ಣು ಬೇಕು ಅಂತಾದ್ರೆ ಮಲ ಮರವನ್ನೇ ಅಲುಗಾಡಿಸಬಲ್ಲೆ ಅಲ್ವಾ?
ಹಾ ಮತ್ತೆ
ಬೇಡುವ ಜಾಯಮಾನದವರು ನೀವಲ್ಲ, ದೇವರಾದ್ರೂ ನಿಮ್ಮ ಸನಿಹಕ್ಕೆ ಬರಬೇಕು.
ಹ್ಮ್ ಹಸುವಾದ್ರೂ ನಾವಿದ್ದಲ್ಲಿಗೆ ಬಂದು ಹಾಲು ಸುರಿಸಬೇಕು, ನಾವು ಹಟ್ಟಿಗೆ ಹೋಗ್ಲಿಕ್ಕಿಲ್ಲ.
ಗೊತ್ತುಂಟ ಏನು ಕಥೆಯನ್ನು ಕೇಳಿ ಬಲ್ಲ ತಿಳಿಯದವರೇ ನಾವುಗಳು.
ಹ್ಮ್ ಏನು ಕಥೆ,
ನಿಮ್ಮನ ಜೀವನ ವೃತ್ತಾಂತವೇ ನಮಗೆ ಗೊತ್ತುಂಟು.
ಏನು ಗೊತ್ತಿದೆ?
ಬಲುಹಿದೆ ಬಲುವೇ ಇದೆ ಎನ್ನುವುದಾಗಿ ಹೆಚ್ಚು ಹಮ್ಮಿನಿಂದ ಹಾರಬೇಡ ನೀನು.
ಹ್ಮ್ ಹ್ಮ್
ನಿಮ್ಮ ಬಲುಹು ಎಲ್ಲಿ ಎಷ್ಟು ಹೇಗಿತ್ತು ಎನ್ನುವುದರ ಬಗ್ಗೆ ನಿಮ್ಮ ಪೂರ್ವ ವೃತ್ತಾಂತಗಳೆಲ್ಲವೂ ಗೊತ್ತು ನಮಗೆ.
ಹ್ಮ್ ಹಾ ಏನು ಗೊತ್ತು?
ನೀನು ಕೊಳಕ್ಕೆ ಇಳಿದು ಈಜಾಡಿ ಮತ್ತೆ ಹೂ ಕೊಯ್ಯುವುದು.
ಹ್ಮ್.
ನಿಮ್ಮ ಮನೆಯಂಗಳದಲ್ಲಿ ಒಂದು ಕೆಸರುಗುಂಡಿಗೆ ಬಿದ್ದಿದ್ದೀಯಂತೆ ನೀನು.
ಯಾವಾಗ ಅದು?
ಬೀಳಲಿಲ್ವಾ?
ಎಲ್ಲಿ?
ಅಲ್ಲಿಂದ ಏಳುವುದಕ್ಕೆ ಕಷ್ಟ ಆಗಿದೆ ಅಂತೆ ನಿಮಗೆ.
ಯಾವಾಗಪ್ಪ ಅದು?
ಹಸ್ತಿನಾವತಿಯಲ್ಲಿ ಒಂದು ಪ್ರಸಂಗ ನಡೆದಿತ್ತ.
ಏನು ಪ್ರಸಂಗ? ಕೆಲವು ಪ್ರಸಂಗ ಆಗಿದೆ ಅಲ್ಲಿ.
ವಸ್ತ್ರಾಪಹಾರ.
ಹಾ, ವಸ್ತ್ರಾಪಹಾರದ ಯತ್ನ.
ಹಾ, ಅಪಹರಣವಾಗಲಿಲ್ಲ, ಅದು ಬಿಡು.
ಹ್ಮ್. ಹ್ಮ್.
ಆದ್ರೆ ಯತ್ನ ಆಗಿದೆಯೋ?
ಆಗಿದೆ ಆಗಿದೆ.
ಜೂಜು.
ಹ್ಮ್.
ಅಣ್ಣ ಜೂಜಾಟವನ್ನಾಡಿ ಸಕಲವನ್ನು ಕಳೆದುಕೊಂಡು ಕೊನೆಗೆಲ್ಲಿ ಯಾರನ್ನು ಒತ್ತ ಇಡಬಾರದು.
ಹ್ಮ್. ಹ್ಮ್. ಹ್ಮ್.
ತನ್ನ ಧರ್ಮಪತ್ನಿ ಕಾಯೇನ ವಾಚಾ ಮನಸ ತ್ರಿಕರಣಪೂರ್ವಕವಾಗಿ ಕರವಿಡಿದಂತಹ ಸಪ್ತಪದಿಯನ್ನು ತುಳಿದು ವರಿಸಿದಂತಹ ಹೆಂಡತಿಯನ್ನೇ ಅಡವಿಟ್ಟು ತದನಂತರದಲ್ಲಿ ಅದರಲ್ಲೂ ಕಳಕೊಂಡು ಕೊನೆಗೆ ಆ ಕೌರವ ತನ್ನ ತಮ್ಮನಾದಂತಹ ದುಶ್ಯಾಸನಿಗೆ ಅಣತಿಯನ್ನು ಮಾಡಿ ಅಂತಃಪುರದಲ್ಲಿದ್ದಂತಹ ದ್ರೌಪದಿಯನ್ನ ದ್ರೌಪದಿಯ ಮುಡಿಗೆ ಕೈ ಎಕ್ಕಿ ದರ ದರನೆ ಎಳೆದು ತಂದು ತುಂಬಿದ ಸಭಾ ಮಧ್ಯದಲ್ಲಿ ಆಕೆಯ ವಸನಕ್ಕೆ ತನ್ನ ತಮ್ಮನಿಂದಲೇ ವಸನವನ್ನು ಕಳಚಿಸುವ ಯತ್ನಕ್ಕೆ ಕೈ ಇಕ್ಕಿದಾಗ ವಿರೋಧಿಸುವುದಕ್ಕೆ ಆಗದೆ ತಾನು ಗಂಡದೆಯುಳ್ಳ ಬಲುಬಟ, ನಾನು ಹಾಗೆ ಹೀಗೆ ಅಂತ ಹೇಳುವವರಲ್ಲ, ನೆಲನೋಟಕರಾಗಿ ಇದಕ್ಕೆ ಉತ್ತರ ಕೊಡುವುದಕ್ಕಾಗುವುದಿಲ್ಲ, ಹೀಗೆ ಖಿನ್ನಮನಸ್ಕರಾಗಿ
ಹ್ಮ್. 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 ಹ್ಮ್.
ನೆಲನೋಟಕರಾಗಿದ್ದವರು ತಮ್ಮ ಬಲುಮೆ ಎಷ್ಟು ಬಲ ಎಷ್ಟು ಎನ್ನುವುದು ನನಗೆ ಅರ್ಥವಾಗದೆ ಹೋಗುತ್ತದೆ ಅಂತ ಗ್ರಹಿಸಿದರು.
ಹ್ಮ್.
ಅಂತಹ ಸಂದರ್ಭದಲ್ಲಿ ಎಲ್ಲಿತ್ತೋ ನಿಮ್ಮ ಬಲ?
ನಾವು ಸುಯೋಧನನ ಬಲಕ್ಕೆ ತಗ್ಗಿದ್ದು ಅಂತ ಭಾವಿಸಿ ಧರ್ಮಕ್ಕೆ ಬಾಗಿದ್ದು?
ಮತ್ತೆ ಯಾವುದಕ್ಕೆ
ಮನುಕುಲ ಧರ್ಮಗಳರಿಯದೆ ನುಡಿವೆ. ಮನುಕುಲ ಧರ್ಮಗಳರಿಯದೆ ನುಡಿವೆ ಹೊರಗಕ್ಷಣಾದಿನದಿ ಹೊರಗಕ್ಷಣಾದಿನದಿ ಅನುಕೂಲವಾದರೂ ನಿನಗೆ ಯಾರಿಲ್ಲ ಹಣದ ಬಳಿ ಬಿರಡದೆ.
ಧನಾಧಿಪ,
ಏನು?
ಸುಯೋಧನನ ಬಲಕ್ಕೋ ಪೌರುಷಕ್ಕೋ ಅಂಜಿಯೋ ಅಲ್ಲ ತಲೆ ತಗ್ಗಿಸಿ ಕುಳಿತದ್ದು.
ಹ್ಮ್.
ನಾವು ತಲೆ ತಗ್ಗಿಸಿ ಕುಳಿತದ್ದು ಒಂದೇ ಒಂದು ಕಾರಣಕ್ಕೆ.
ಯಾವ ಕಾರಣಕ್ಕೆ?
ಧರ್ಮದ ಮುಂಭಾಗದಲ್ಲಿ ತಲೆಬಾಗಿದು. ಕೇವಲ ದ್ಯೂತದಲ್ಲಿ ನಮ್ಮೆಲ್ಲರನ್ನೂ ಒತ್ತ ಇಟ್ಟು ಸೋತಂತಹ ನಮ್ಮಣ್ಣ ಧರ್ಮಪ್ರಭು ತಾನು ಸೋತಿದ್ದೇನೆ, ತನ್ನ ಹೆಂಡತಿಯನ್ನಾದರೂ ಒತ್ತೆ ಇಟ್ಟು ತಾನು ಸೋತವನಿದ್ದೇನೆ.
ಹ್ಮ್.
ಈ ಭಾವವನ್ನು ಮನಸ್ವಿಯಾಗಿ ಅಣ್ಣ ಒಪ್ಪಿಕೊಂಡ. ಸರಿಯೋ ತಪ್ಪೋ ಅಲ್ಲ ನಮಗೆ ಪ್ರಧಾನ ಪ್ರಶ್ನೆ. ನಮ್ಮ ಅಣ್ಣ ಧರ್ಮಜ ಏನು ನಿರ್ಣಯ ಮಾಡ್ತಾನೆ ಅದು ಧಾರ್ಮಿಕವಾದದ್ದು. ಋಷಿ ಮುನಿಗಳಾದರೂ ಧರ್ಮ ಸೂಕ್ಷ್ಮವನ್ನು ಪ್ರಶ್ನಿಸುವಲ್ಲಿ ಅರಿತುಕೊಳ್ಳುವಲ್ಲಿ ಒಂದು ವಿಚಾರ ವಿಮರ್ಶೆಗೆ ಎಳಸಬಹುದಾದ ಅರ್ಹತೆಯನ್ನು ಹೊಂದಿದ ವ್ಯಕ್ತಿತ್ವ ನಮ್ಮಣ್ಣ ಧರ್ಮಜನದ್ದು. ಅಜ್ಜ ಭೀಷ್ಮರು ಹೇಳಿದರು, ಧರ್ಮರಾಯನಿರುವಲ್ಲಿ ಧರ್ಮ ಸೂಕ್ಷ್ಮದ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ನಾನಲ್ಲ ಜನ.
ಒಂದು ಮನೆಯ ಹಿರಿಯನಾಗಿ ತನ್ನ ಮೊಮ್ಮಗನನ್ನು ಹೊಗಳುವ ಒಂದೇ ಒಂದು ಉದ್ದೇಶದಿಂದಲ್ಲ ಹೇಳಿದ್ದು.
ಹ್ಮ್
ಭಗವಾನ್ ವೇದವ್ಯಾಸರಂತಹ ಋಷಿಮುನಿಗಳೊಂದು ಪ್ರಶಸ್ತಿಯನ್ನು ಕೊಟ್ಟರು ನಮ್ಮಣ್ಣನಿಗೆ.
ಹ್ಮ್
ಧರ್ಮ ನಿರ್ಣಯವನ್ನು ಕೈಗೊಳ್ಳುವುದಕ್ಕೆ ಧರ್ಮರಾಯನಿರುವಲ್ಲಿ ಮತ್ತೊಬ್ಬ ಬೇಡ ಅಂತ.
ಹ್ಮ್
ಅಷ್ಟು ಧರ್ಮಶಾಸ್ತ್ರಗಳ ಕುರಿತಾದ ನಿಖರವಾದ ನಿರ್ಣಯವನ್ನು ಮಾಡಬಲ್ಲ ಅರ್ಹತೆಯನ್ನು ಪ್ರವೃತ್ತಿಯನ್ನು ಹೊಂದಿದ ಅಣ್ಣ ಧರ್ಮಜ ತಾನು ಸೋತವ ಅನ್ನುವುದನ್ನು ಒಪ್ಪಿದ್ದರಿಂದ ಆ ಧರ್ಮಕ್ಕೆ ಕಟ್ಟುವಡೆದು ನಾವು ತಲೆ ತಗ್ಗಿಸಿ ಕುಳಿತುಕೊಳ್ಳಬೇಕಾಯಿತು.
ಹ್ಮ್ ಹ್ಮ್ ಹ್ಮ್
ಧರ್ಮದ ಮುಂಭಾಗದಲ್ಲಿ ಯಾವನು ತಲೆಬಾಗುತ್ತಾನೆ ಅವನಿಗೆ ದೈವಾನುಗ್ರಹ ಅನ್ನುವುದು ತಾನಾಗಿ ಬೆನ್ನಲ್ಲೇ ಬರ್ತದೆ ಅನ್ನುವುದಕ್ಕೆ ನಿದರ್ಶನವಾಗಿ ಅಕ್ಷಯಾಂಬರವಾಗಿ ಬದಲಾಯಿತು ದ್ರೌಪದಿಯ ವಸ್ತ್ರಾಪಹರಣ ಪ್ರಸಂಗ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಕ್ಷಯಾಂಬರ ವಿಲಾಸ ಅಂತ ಪ್ರಸಂಗಕ್ಕೆ ಹೆಸರೇ ಬೇರೆ ಆಯ್ತು ಆವತ್ತಿನಿಂದ.
ಹ್ಮ್.
ಅದು ಹೊರಟದ್ದು ದ್ರೌಪದಿ ವಸ್ತ್ರಾಪಹಾರ ಮಾಡಲಿಕ್ಕೆ, ಆದರೆ ಮತ್ತೆ ಪ್ರಚಾರಕ್ಕೆ ಪ್ರಸಂಗ ಬದಲಾಗಿ ಹೋಯಿತು.
ಹ್ಮ್. ಹ್ಮ್.
ಅಕ್ಷಯಾಂಬರ ವಿಲಾಸ ಯಾಕೆ?
ಹ್ಮ್.
ಭಗವಂತನ ಕೃಪೆ ಬಂತು.
ಹ್ಮ್.
ನಾವು ಧರ್ಮಚ್ಯುತರಾಗುತ್ತಿದ್ದರೆ ಹೇಳಿದೆಯಲ್ಲ, ದ್ಯೂತಕ್ಕೆ ಬೇಕಾಗಿ ತಮ್ಮಂದಿರನ್ನು ಹೆಂಡತಿಯನ್ನು ಒತ್ತೆ ಇಟ್ಟು ಪ್ರಪಂಚದಲ್ಲಿ ಯಾವನೂ ಮಾಡದೇ ಇದ್ದ.
ಹ್ಮ್. ಹ್ಮ್. ಹಾ.
ಹೌದು, ಈ ಪ್ರಪಂಚದಲ್ಲಿ ಅನೇಕರು ಸಾಗಿದ ದಾರಿಯಲ್ಲಿ ಸಾಗಬೇಕಾದ ಅನಿವಾರ್ಯತೆ ಇರುವುದು ಯಾವನಿಗೆ?
ಹಾ. ಹ್ಮ್. ಹ್ಮ್.
ಬದುಕಿನಲ್ಲಿ ನಿಖರವಾದ ನಿರ್ದಿಷ್ಟವಾದ ನಿರ್ದುಷ್ಟವಾದ ಹೊಸದಾದ ದಾರಿಯನ್ನು ಸೃಷ್ಟಿ ಮಾಡುವುದಕ್ಕಾಗದೇ ಇದ್ದವ ಹಳೆ ದಾರಿಯಲ್ಲಿ ಹೋಗಬೇಕು.
ಹ್ಮ್. ಹ್ಮ್.
ಯಾವನು ನಿರ್ದಿಷ್ಟವಾದ ಪ್ರಪಂಚ ದೂಷ್ಯವಲ್ಲದ ಪ್ರಪಂಚದ ಇತರರಿಗೆ ಆದರ್ಶವಾಗಬಹುದಾದ ನೂತನವಾದ ಪಥವನ್ನು ಸೃಜಿಸಿ ಸಾಗಬಲ್ಲನು ಅವನಿಗೆ ಹಳೆ ದಾರಿ ಆಗಬೇಕು ಅಂತಿಲ್ಲ.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಆದ್ದರಿಂದ ಒಂದರ್ಥದಿಂದ ಬದುಕಿನಲ್ಲಿ ಆಚಾರ್ಯ ಸ್ಥಾನವನ್ನು ಅಲಂಕರಿಸಬಹುದಾದ ಅರ್ಹತೆಯನ್ನು ಹೊಂದಿದಂತಹ ನಮ್ಮಣ್ಣ ಧರ್ಮಜ, ಅವನಂತಹ ಶುದ್ಧಾಂತಕರಣವುಳ್ಳವರು ಹೆಂಡತಿಯನ್ನಾದರೂ ಒತ್ತೆ ಇಡಬಹುದು.
ಹಾ. ಹ್ಮ್. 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 ಹ್ಮ್.
ಪರಶುರಾಮ ತಾಯಿಯ ತಲೆಗಡಿದ ಹಾಗೆ ಅದು ಅಲ್ಲಿಗೆ ಮಾತ್ರ ಸೀಮಿತ.
ಹ್ಮ್. ಹ್ಮ್.
ಮತ್ತೊಬ್ಬ ಮಗ ಮಾಡ್ಲಿಕ್ಕಿಲ್ಲ, ನಾಳೆ ಮರು ದಿವಸ ತಾಯಿಯ ತಲೆಗಡಿಲಿಕ್ಕೆ ಹೋಗ್ಲಿಕ್ಕೆ ಕೂಡುದು.
ಹಾ.
ಪರಶುರಾಮರಿಗೆ ಸಾಧ್ಯ.
ಹಾ.
ಯಾಕೆ?
ಹಾ.
ಅಂತಹ ನಿರ್ಣಯ, ಅಂತಹ ನಿಖರತೆ, ಅಂತಹ ನಿರ್ದಿಷ್ಟ ಜೀವನ ಅವರದ್ದಾದ್ದರಿಂದ ಅದು ಸಾಧ್ಯ ಆಗುತ್ತದೆ.
ಹ್ಮ್. ಹ್ಮ್. ಹಾ.
ಹೆಂಡತಿಯನ್ನು ಒತ್ತ ಇಡಬಹುದು, ಇಡಬಹುದು ಯಾರು?
ಹಾ. ಹ್ಮ್.
ನಳಚಕ್ರವರ್ತಿಯಂತವರಿಂದ ಆಚರಿಸಲ್ಪಡದೇ ಇದ್ದದ್ದು ಧರ್ಮರಾಯನಿಂದ ಆಚರಿಸಲ್ಪಟ್ಟಿದೆ ಅಂತ ಅದರ ಅರ್ಥ ಏನು?
ಹ್ಮ್. ಹ್ಮ್.
ಒಂದು ಅಲ್ಲದೆ ಇದ್ದದ್ದನ್ನು ಮಾಡಿದ್ದಾನೆ ಅಂತ ಅಲ್ಲ, ಜೂಜುಕೋರನಾಗಿ ಮಾಡಿದ್ದಾನೆ ಅಂತಲ್ಲ.
ಹ್ಮ್. ಹ್ಮ್.
ಧರ್ಮರಾಯನ ಹಾಗೆ ಬದುಕಲಿಕ್ಕೊಬ್ಬನಿಗೆ ಆಗುತ್ತದೋ ಅವ ಹೆಂಡತಿಯನ್ನು ಒತ್ತೆ ಇಡಬಹುದು, ಅಲ್ಲಿಗೆ ದೈವಾನುಗ್ರಹ ಒದಗಿ ಬರ್ತದೆ ಅನ್ನುವುದನ್ನು ಪ್ರಪಂಚಕ್ಕೆ ಭಗವಂತ ತೋರಿಸಿಕೊಟ್ಟಿದ್ದಾನೆ.
ಹ್ಮ್. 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 ಹ್ಮ್.
ಇದನ್ನೆಲ್ಲ ಆಲೋಚನೆ ಮಾಡದೆ ಮಾತಾಡಿ ಸುಮ್ಮನೆ ನಿನ್ನ ಬೆನ್ನಿನ ಚರ್ಮ ಹುಡಿ ಮಾಡಿಸಿಕೊಳ್ಬೇಡ.
ಹ್ಮ್.
ನಾಲ್ಕು ಹೂ ಕೊಡ್ತೀಯೋ ನಿನ್ನ ಮೈಯಲ್ಲಿ ಹೂ ಮಾಡು.
ಹೊಡೆಯುವವ ಯಾರು?
ನಾನು ಓ.
ಕೂಡಿತ ನೋಡೋಣ.